ಬೆಂಗಳೂರು ಇನ್ನು Greater Bengaluru ಆಗ್ತಾ ಇದೆ. ಅದರ ವ್ಯಾಪ್ತಿ ಕೂಡ ಬಿಬಿಎಂಪಿಗಿಂತ ಡಬಲ್ ಆಗಲಿದೆ ಅಂತ ಹೇಳಲಾಗ್ತಿದೆ. ಆದರೆ ಈಗಿದ್ದ ವ್ಯಾಪ್ತಿಯಲ್ಲೇ ಬಗೆಹರಿಸಲಾರದಷ್ಟು ಸಮಸ್ಯೆಗಳಿರುವಾಗ Greater Bengaluru ಎದುರಿಸಬೇಕಾಗಿ ಬರುವ ಸಮಸ್ಯೆಗಳ ಬಗ್ಗೆನೂ ಚರ್ಚೆಗಳು ನಡೆದಿದೆ. ಒಂದು ಸಾಧಾರಣ ಮಳೆ ಬಂದರೂ ನಿಭಾಯಿಸಲಾಗ್ತಿಲ್ಲ ಅನ್ನೋದು ಬೆಂಗಳೂರು ಎಂತಹ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಉದಾಹರಣೆ. ಮಳೆಯಲ್ಲಿ ಮುಳುಗಿ ಕಂಗೆಡುವ ಬೆಂಗಳೂರು ಅದಕ್ಕೆ ತದ್ವಿರುದ್ಧವಾಗಿ ತೀವ್ರ ಮಟ್ಟದ ನೀರಿನ ಕೊರತೆಯನ್ನು ಎದುರಿಸ್ತಾ ಇದೆ. ಹವಾಮಾನ ವೈಪರೀತ್ಯಕ್ಕೆ ಬೆಂಗಳೂರು ಜನ ನಲುಗ್ ಹೋಗೋದು ನಡೀತಾನೆ ಇದೆ. ಪ್ರತಿ ಮಳೆಗಾಲದಲ್ಲೂ ಬೆಂಗಳೂರಿನಲ್ಲಿ ಜೀವ ಬಲಿಯಾಗುತ್ತೆ. ಬೆಂಗಳೂರು ನಿಯಂತ್ರಣ ಮೀರಿ ಬೆಳೀತಿರುವಾಗ ಅದು ಒಳಗೊಳ್ಳುವ ಸಮಸ್ಯೆಗಳು ಬೃಹದಾಕಾರದಲ್ಲಿ ಎದ್ದು ನಿಲ್ಲುತ್ತಾನೆ ಇದೆ. ಇನ್ಮುಂದೆ ಬಿಬಿಎಂಪಿ ನಿಧಾನಕ್ಕೆ ಅಸ್ತಿತ್ವವನ್ನು ಕಳ್ಕೊಂಡು Greater Bengaluru ಪ್ರಾಧಿಕಾರ ಅಂದ್ರೆ ಜಿಬಿಎ ಇಡೀ ಆಡಳಿತವನ್ನು ವಹಿಸಿಕೊಳ್ಳಲಿರುವ ಹೊತ್ತಲ್ಲಿ ಕಾಣುವ ಬೆಂಗಳೂರಿನ ಚಿತ್ರ ಎಂಥದ್ದು? ಬೆಂಗಳೂರು ಈಗಾಗಲೇ ಎದುರಿಸ್ತಿರುವ ಸಮಸ್ಯೆಗಳು ಮುಗಿಯಲಿವೆಯಾ ಅಥವಾ ಇನ್ನಷ್ಟು ಸಂಕಷ್ಟಗಳ ಭಾರಕ್ಕೆ ಈ ಮಹಾನಗರ ಹೈರಾಣಾಗಲಿದೆಯಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೊನ್ನೆಯ ಮಳೆ ಮತ್ತದು ತಂದಿಟ್ಟ ಅವಾಂತರಗಳನ್ನ ನೆನೆಸ್ಕೊಂಡು ಈಗಲೂ ಬೆಂಗಳೂರಿನ ಜನ ನಡುಗ್ತಿದ್ದಾರೆ. ಹಾಗೆ ನೋಡಿದ್ರೆ ಇವೆಲ್ಲವೂ ಅವರಿಗೆ ಹೊಸ್ತಲ್ಲ ಅನ್ನೋ ಮಟ್ಟಿಗೆ ಬೆಂಗಳೂರಿನಲ್ಲಿ ಇದು ಕೊನೆಗಾಣದ ಸಮಸ್ಯೆಯಾಗಿಯೇ ಉಳಿದಿದೆ. ಬೇಸಿಗೆಯ ಮಳೆಗೂ ಇಡೀ ಬೆಂಗಳೂರು ಜಲಾವೃತಗೊಳ್ಳುವ ಸ್ಥಿತಿ ಇದೆ. ಒಂದೆರಡು ಗಂಟೆಯ ಮಳೆಯನ್ನ ಈ ನಗರ ತಡೆದುಕೊಳ್ಳೋದಿಲ್ಲ ಅನ್ನೋದನ್ನ ಗಮನಿಸಿದ್ರೆ ಇಲ್ಲಿನ ಮೂಲಭೂತ ಸೌಕರ್ಯ ಯಾವ ಮಟ್ಟದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅಂದಿನಿಂದ ಇಂದಿನವರೆಗಿನ ಸರ್ಕಾರಗಳು ಬೆಂಗಳೂರಿನ ಮಳೆಯ ಸಮಸ್ಯೆ, ರಾಜಕಾಲುವೆ ಒತ್ತುವರಿ ಪರಿಹಾರಕ್ಕೆ ವಸ್ತುನಿಷ್ಠ ಪ್ರಯತ್ನವನ್ನೇ ಮಾಡಲಿಲ್ಲ. ಇದು ಇಂದು ನಿನ್ನೆಯ ಸಮಸ್ಯೆ ಅಲ್ಲ, ದಶಕಗಳಿಂದಲೂ ಬೆಂಗಳೂರಿನಲ್ಲಿ ಇದೇ ಕಥೆ. ಮನೆಯೊಳಗೆ ನೀರು ನುಗ್ಗೋದು, ರಸ್ತೆಯಲ್ಲಿ ಬೋಟ್ ಓಡಾಡೋದು, ಬಸ್ ಡಿಪೋಗಳಲ್ಲೂ ನೀರು ತುಂಬ ಹೋಗೋದು, ನಗರದ ಎಷ್ಟೋ ಅಪಾರ್ಟ್ಮೆಂಟ್ಗಳ ಬೇಸ್ಮೆಂಟ್ಗೆ ನೀರು ನುಗ್ಗಿ ಪರಿಸ್ಥಿತಿ ಅಯೋಮಯ ಆಗೋದು ನಡೀತಾನೆ ಇರತ್ತೆ. ಪ್ರತಿ ಬಾರಿ ಇಂತಹ ಕಷ್ಟ ಎದುರಾದಾಗ್ಲೆಲ್ಲ ಜೋರಾಗಿ ಚರ್ಚೆ ಆಗುತ್ತೆ, ಎಲ್ಲವನ್ನೂ ಸರಿಪಡಿಸುವ ಭರವಸೆಗಳ ಪ್ರವಾಹನೇ ಹರಿಯತ್ತೆ. ಮತ್ತೆ ಮಳೆ ಆದಾಗ ಹಳೆಯದ್ದೇ ಮರುಕಳಿಕೆ ಆಗತ್ತೆ. ಮಳೆಗಾಲ ಹತ್ರ ಬರ್ತಿರುವಾಗ್ಲೂ ನಗರದ ಹಲವೆಡೆ ವೈಟ್ ಟ್ಯಾಪಿಂಗ್, ಕೇಬಲ್ ವೈರ್ ಕಾಮಗಾರಿ ಮುಗಿಯೋದೇ ಇಲ್ಲ. ಕೆಲ ಪ್ರದೇಶಗಳಲ್ಲಂತೂ ಜನರು ಮಳೆ ಅಂದ್ರೆ ಆತಂಕಗೊಳ್ಳುವ ಪರಿಸ್ಥಿತಿ ಇದೆ. ರಾಜಕಾರಣಿಗಳು ಆರೋಪ ಪ್ರತ್ಯಾರೋಪ ಮಾಡಿಕೊಂಡೇ ಎಷ್ಟೆಲ್ಲ ಮಳೆಗಾಲಗಳನ್ನ ಕಳೆದಿದ್ದಾರೆ. ಯಾವ ಸರ್ಕಾರ ಇದ್ರೂ ಬೆಂಗಳೂರು ನಗರದ ಮಂದಿಗೆ ಮಳೆಗಾಲದ ಕಡು ಕಷ್ಟ ತಪ್ಪೋದಿಲ್ಲ. ಬೆಂಗಳೂರಿನ ಬಹುತೇಕ ಪ್ರದೇಶಗಳಲ್ಲಿ ಮಳೆ ನೀರು ಹರಿದು ಹೋಗಬೇಕಾದ ರಾಜಕಾಲುವೆಗಳ ಸಂಪರ್ಕ ಕಡಿತ ಆಗಿದೆ. ರಾಜಕಾಲುವೆಗಳನ್ನೇ ಅತಿಕ್ರಮಿಸಿ ಕಟ್ಟಡಗಳು ತಲೆ ಎತ್ತಿವೆ. ಆಗೀಗ ಅತಿಕ್ರಮಣ ತೆರವಿನ ಸದ್ದು ಕೇಳಿಸತ್ತೆ, ಅಷ್ಟೇ ಬೇಗ ಎಲ್ಲವೂ ಅಡಿಗೆ ಹೋಗತ್ತೆ. ವಿಪರ್ಯಾಸ ಏನು ಅಂತಂದ್ರೆ, ಒಂದು ಸಾಧಾರಣ ಮಳೆಗೂ ಅಲ್ಲೋಲ ಕಲ್ಲೋಲ ಎದುರಿಸುವ ಬೆಂಗಳೂರಿನಲ್ಲಿ ನೀರಿಗೆ ಬರ ಮಾತ್ರ ಪ್ರತಿ ಬೇಸಿಗೆಯಲ್ಲೂ ತಪ್ಪೋದೇ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ಬೆಂಗಳೂರಿನ ಅಂತರ್ಜಲದ ಮಟ್ಟ ಕುಸಿತಿರೋದು. ಬೆಂಗಳೂರು ನೀರು ಸರಬರಾಜು ಹಾಗೂ ಒಳಚರಂಡಿ ಮಂಡಳಿ ಐಐಎಸ್ಸಿ ವಿಜ್ಞಾನಿಗಳ ಸಹಯೋಗದಲ್ಲಿ ವಿಸ್ತೃತ ಅಧ್ಯಯನ ನಡೆಸಿದ್ದು, ಅದರ ವರದಿಯ ಪ್ರಕಾರ ನೂರ ಹತ್ತು ಹಳ್ಳಿಗಳು ಒಳಗೊಂಡಂತೆ ನಗರದ ಎಂಬತ್ತು ವಾರ್ಡ್ಗಳು ಅತಿ ಹೆಚ್ಚು ಅಂತರ್ಜಲ ಅವಲಂಬಿತ ಹಾಗೂ ಅತಿ ಹೆಚ್ಚು ನೀರಿನ ಕೊರತೆ ಎದುರಿಸುವ ವಾರ್ಡ್ಗಳಾಗಿವೆ. ನಗರದ ಕೇಂದ್ರ ಪ್ರದೇಶದಲ್ಲಿ ಅಂತರ್ಜಲ ಮಟ್ಟ ಸುಮಾರು ಐದು ಮೀಟರ್ಗಳಷ್ಟು ಕುಸಿಬಹುದು ಅಂತ ಹೇಳಲಾಗಿದೆ. ಸಿಎಂಸಿ ಪ್ರದೇಶದಲ್ಲಿ ಹತ್ತರಿಂದ ಹದಿನೈದು ಮೀಟರ್ಗಳಷ್ಟು ಹಾಗೂ ನೂರ ಹತ್ತು ಹಳ್ಳಿಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮೀಟರ್ಗಳಷ್ಟು ಕೆಳಕ್ಕಿಳಿಯುವ ಸಾಧ್ಯತೆ ಬಗ್ಗೆ ವರದಿ ಹೇಳಿದೆ.
ಬೆಂಗಳೂರಿನಲ್ಲಿ ಅಂತರ್ಜಲದ ಮೇಲೆ ದಿನದಿಂದ ದಿನಕ್ಕೆ ಅವಲಂಬನೆ ಹೆಚ್ಚಾಗ್ತಿದೆ. ಪ್ರತಿನಿತ್ಯ ಸುಮಾರು ಎಂಟುನೂರು ಎಂಎಲ್ಡಿಯಷ್ಟು ನೀರನ್ನ ಕೊಳವೆ ಬಾವಿಗಳಿಂದ ತೆಗೆಯಲಾಗ್ತಾ ಇದೆ. ನಗರದ ನೂರ ಹತ್ತು ಹಳ್ಳಿಗಳು ಸೌತ್, ಈಸ್ಟ್ ಹಾಗೂ ವೈಟ್ ಫೀಲ್ಡ್ ಕಡೆಗಳಲ್ಲಿ ಕೊಳವೆ ಬಾವಿಗಳ ಮೇಲೆ ಹೆಚ್ಚು ಅವಲಂಬಿತ ಆಗಿರುವುದನ್ನ ವರದಿ ಉಲ್ಲೇಖಿಸಿದೆ. ಅಧ್ಯಯನದ ಪ್ರಕಾರ ಬೆಂಗಳೂರು ಪೂರ್ವ ಹಾಗೂ ಉತ್ತರ ಭಾಗಗಳಲ್ಲಿ ಅಂತರ್ಜಲ ಮಟ್ಟ ಗಣನೀಯವಾಗಿ ಇಳಿಕೆಯಾಗಲಿದೆ. ಕಳೆದ ಬೇಸಿಗೆಯಲ್ಲೂ ಬೆಂಗಳೂರು ನಗರದಲ್ಲಿನ ನೀರಿನ ಬಿಕ್ಕಟ್ಟು ಯಾವತ್ತಿಗಿಂತಲೂ ತೀವ್ರವಾಗಿತ್ತು. ಆಗ ಫೆಬ್ರವರಿಯಿಂದಲೇ ನೀರಿಗಾಗಿ ಹಾಹಾಕಾರ ಎದ್ದಿತ್ತು. ಬೆಂಗಳೂರಿನ ನೀರಿನ ಬಿಕ್ಕಟ್ಟಿಗೆ ಕಾರಣಗಳೇನಿದೆ ಅಂತ ನೋಡಿದ್ರೆ, ಒಂದು ಮಳೆ ಕೊರತೆ, ಅಂತರ್ಜಲ ಕುಸಿತ, ಅಸಮರ್ಪಕ ಮೂಲಸೌಕರ್ಯ ಯೋಜನೆ ಮತ್ತು ನೀರಿನ ಟ್ಯಾಂಕರ್ ಕಾರ್ಯಾಚರಣೆಯ ಪ್ರಭಾವ ಸೇರಿದಂತೆ ಹಲವಾರು ಕಾರಣಗಳಿಂದ ಬೆಂಗಳೂರಿನಲ್ಲಿ ನೀರಿನ ಬಿಕ್ಕಟ್ಟು ಉಂಟಾಗುತ್ತೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದ್ರೆ ಐಐಎಸ್ಸಿ ಅಧ್ಯಯನಗಳ ಪ್ರಕಾರ ಕಳೆದ ನಾಲ್ಕು ದಶಕಗಳಲ್ಲಿ ಬೆಂಗಳೂರು ಶೇಕಡ ಎಪ್ಪತ್ತೊಂಬತ್ತರಷ್ಟು ಜಲಮೂಲಗಳನ್ನ ಮತ್ತು ಶೇಕಡ ಎಂಬತ್ತೆಂಟರಷ್ಟು ಹಸಿರು ಹೊದಿಕೆಯನ್ನ ಕಳ್ಕೊಂಡಿದೆ. ಇದೇ ವೇಳೆ ಕಾಂಕ್ರೀಟ್ನಿಂದ ಆವೃತವಾದ ಬೆಂಗಳೂರಿನ ಪ್ರದೇಶಗಳು ಹನ್ನೊಂದು ಪಟ್ಟು ಹೆಚ್ಚಾಗಿದೆ. ಮಾಹಿತಿಗಳ ಪ್ರಕಾರ ಬೆಂಗಳೂರು ನಗರದಲ್ಲಿ ಮನೆಗಳಲ್ಲಿ ಬಳಕೆಯಾಗುವ ನೀರು ಶೇಕಡ ಎಪ್ಪತ್ತೆರಡರಷ್ಟು, ವಾಣಿಜ್ಯ ಮಳಿಗೆಗಳಲ್ಲಿ ಶೇಕಡ ಎಂಟರಷ್ಟು, ಕೈಗಾರಿಕೆಗಳಲ್ಲಿ ಶೇಕಡ ಹದಿನೇಳರಷ್ಟು, ನಿರ್ಮಾಣ ಚಟುವಟಿಕೆಗಳಿಗೆ ಶೇಕಡ ಎರಡರಿಂದ ಮೂರಷ್ಟು ನೀರು ಬಳಕೆಯಾಗತ್ತೆ. ಬಳಕೆಯಾದ ನೀರಿನ ಮರುಬಳಕೆ ಬಗ್ಗೆ ನಗರದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಬೆಂಗಳೂರು ನಗರದಲ್ಲಿ ಅಂತರ್ಜಲ ಮಟ್ಟ ಸುಧಾರಿಸೋಕೆ ಮಳೆ ನೀರು ಕೊಯ್ಲು ಕಡ್ಡಾಯಗೊಳಿಸಲಾಗಿದೆ. ಆದರೆ ಅದನ್ನ ಸರಿಯಾಗಿ ಜಾರಿಗೆ ತರೋಕೆ ಸಾಧ್ಯ ಆಗಿಲ್ಲ. ಇದರಿಂದಾಗಿ ಮಳೆಗಾಲದ ಸಂದರ್ಭದಲ್ಲಿ ನೀರು ವ್ಯರ್ಥವಾಗಿ ಹರಿದು ಚರಂಡಿ ಸೇರುತ್ತೆ. ಅಂತರ್ಜಲ ಮಟ್ಟ ಸುಧಾರಿಸದೇ ಇದ್ರೆ ನಗರದಲ್ಲಿ ಭವಿಷ್ಯದಲ್ಲಿ ನೀರಿನ ಸಮಸ್ಯೆ ಮತ್ತಷ್ಟು ಗಂಭೀರವಾಗಲಿದೆ ಅಂತ ಪರಿಣಿತರು ಎಚ್ಚರಿಸ್ತಾನೆ ಇದ್ದಾರೆ. ಹವಾಮಾನ ವೈಪರೀತ್ಯಗಳಿಂದ ಉಂಟಾಗುವ ಗಂಭೀರ ಪರಿಣಾಮಗಳ ಬಗ್ಗೆ ಸರ್ಕಾರಗಳು ಯೋಚಿಸಲೇಬೇಕಿರುವ ಹೊತ್ತಿದು. ಹವಾಮಾನ ವೈಪರೀತ್ಯದ ಪರಿಣಾಮಗಳನ್ನ ತಡೆದು ಬೆಂಗಳೂರಿನಂತಹ ನಗರವನ್ನ ಸುಸ್ಥಿರಗೊಳಿಸೋದು ಅಗತ್ಯವಾಗಿದೆ. ನಗರದ ಪರಿಸರವನ್ನ ರಕ್ಷಣೆ ಮಾಡೋದು ಈ ನಿಟ್ಟಿನಲ್ಲಿ ಅತ್ಯಂತ ಮಹತ್ವದಾಗಿದೆ. ಕೆರೆಗಳನ್ನ ರಕ್ಷಣೆ ಮಾಡೋದು, ಮಳೆ ನೀರು ಸಂಗ್ರಹ ವಿಧಾನಗಳ ಅನುಸರಣೆ ಇವೆಲ್ಲವೂ ಆಗ್ಬೇಕಿದೆ. ಆದ್ರೆ ಇವೆಲ್ಲವೂ ವಾಸ್ತವದಲ್ಲಿ ಎಷ್ಟು ಮಟ್ಟಿಗೆ ಆಗ್ತಿದೆ ಅನ್ನೋ ಪ್ರಶ್ನೆ ಹಾಗೇನೆ ಉಳಿದು ಬಿಡುತ್ತೆ. ಇದೇ ಹೊತ್ತಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹವಾಮಾನ ವೈಪರೀತ್ಯ, ಹವಾಮಾನ ಬದಲಾವಣೆಯ ಸವಾಲುಗಳನ್ನ ಗಂಭೀರವಾಗಿ ಪರಿಗಣಿಸಿದಂತೆ ಕಾಣ್ತಾ ಇದೆ. ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕ ಅರಣ್ಯ ವನ್ಯಜೀವಿ ಮತ್ತು ಹವಾಮಾನ ಬದಲಾವಣೆ ತಗ್ಗಿಸುವಿಕೆ ಪ್ರತಿಷ್ಠಾನ ಸ್ಥಾಪನೆಯ ಬಗ್ಗೆ ಸರ್ಕಾರ ಘೋಷಣೆ ಮಾಡಿದೆ. ಇದು ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಗ್ಗಿಸುವ ಮತ್ತು ಹಸಿರು ಹೊದಿಕೆಯನ್ನು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಗ್ಗಿಸುವ ಸಲುವಾಗಿ ಹಲವಾರು ಕಾರ್ಪೊರೇಟ್ ಸಂಸ್ಥೆಗಳ ಪ್ರತಿನಿಧಿಗಳಿರುವ ಕೆಎಫ್ಡಬ್ಲ್ಯೂಸಿಸಿಎಂಎಫ್ ಅನ್ನು ರಚಿಸಲಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ತಮ್ಮ ಬಜೆಟ್ ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಪರಿಸರ ಪ್ರಜ್ಞೆಯುಳ್ಳ ಕಾರ್ಪೊರೇಟ್ ಸಂಸ್ಥೆಗಳು ಮತ್ತು ಸಾಮಾಜಿಕ ಸುಧಾರಕರ ಸಹಯೋಗದೊಂದಿಗೆ ಇದನ್ನ ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ಹವಾಮಾನ ಬದಲಾವಣೆಯ ಅಪಾಯ ತಗ್ಗಿಸೋಕೆ ಮತ್ತು ಸುಸ್ಥಿರ ಅಭಿವೃದ್ಧಿ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸಮಗ್ರ ಹವಾಮಾನ ಬದಲಾವಣೆ ಕ್ರಿಯಾ ಯೋಜನೆಯನ್ನ ಈ ವರ್ಷ ರೂಪಿಸಲಾಗುತ್ತೆ ಅಂತ ಘೋಷಣೆ ಮಾಡಿದ್ದಾರೆ. ಅರಣ್ಯ ಚಟುವಟಿಕೆಗಳನ್ನ ಪ್ರೋತ್ಸಾಹಿಸುವ ಮೂಲಕ ಹೆಚ್ಚಿನ ಇಂಗಾಲದ ಧಾರಣ ಸಾಮರ್ಥ್ಯವಿರುವ ಸಸ್ಯ ಪ್ರಭೇದಗಳನ್ನ ಬೆಳೆಸೋಕೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇಂತಹ ಕ್ರಮಗಳು ಅಷ್ಟೇ ಗಂಭೀರ ಕಾಳಜಿಯೊಂದಿಗೆ ಅನುಷ್ಠಾನಕ್ಕೆ ಬರೋದು ಮುಖ್ಯ ಆಗತ್ತೆ. ಇದೆಲ್ಲದರ ನಡುವೆ ಬೆಂಗಳೂರು ಆಡಳಿತದ ಸ್ವರೂಪವೇ ಈಗ ಪೂರ್ತಿ ಬದಲಾಗಲಿದೆ ಮತ್ತು ವ್ಯಾಪ್ತಿಯು ಗಮನಾರ್ಹವಾಗಿ ಹೆಚ್ಚಲಿದೆ. ಇದೇ ಮೇ ಹದಿನೈದರಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾರಿಯಾಗಿದೆ. ಬೆಂಗಳೂರಿನಲ್ಲಿ ಸುಮಾರು ಮೂರರಿಂದ ಏಳು ಪಾಲಿಕೆಗಳನ್ನು ರಚಿಸೋಕೆ ಇದು ಅವಕಾಶ ನೀಡುತ್ತೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ ಅಧಿಕಾರ ವಹಿಸಿಕೊಳ್ಳುವವರೆಗೆ ಬಿಬಿಎಂಪಿ ಮುಂದುವರಿಯಲಿದೆ. ಮೇ ಹದಿನೈದರಂದು ಕಾಯ್ದೆ ಜಾರಿಯಾಗಿದ್ದು ಅವತ್ತಿಂದ ನೂರ ಇಪ್ಪತ್ತು ದಿನಗಳಲ್ಲಿ ಜಿಬಿಎ ರಚನೆ ಆಗಲಿದೆ. ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ಗುರುತು ಮುಗಿದ ಮೇಲೆ ನಿಧಾನವಾಗಿ ಇಲ್ಲವಾಗಲಿದೆ. ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿರುವ ಜಿಬಿಎಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಆಡಳಿತಾಧಿಕಾರಿ ನೇಮಕ ಆದ ಮೇಲೆ ಕಾಯ್ದೆಗೆ ಅನುಗುಣವಾಗಿ ನಗರ ಪಾಲಿಕೆಗಳ ನಿಯಮಗಳು, ಕಾನೂನಿನ ಉಪಬಂಧಗಳು ರಚನೆಯಾಗಲಿವೆ. ನಗರ ಪಾಲಿಕೆಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಪ್ರಾಧಿಕಾರಗಳಿಗೆ ನಿಯಮಗಳನ್ನು ಜಾರಿ ಮಾಡಲಾಗುತ್ತೆ. ಆಡಳಿತಾಧಿಕಾರಿ ಮೂಲಕ ಎಲ್ಲವನ್ನೂ ಸರ್ಕಾರವೇ ನಿಯಂತ್ರಿಸಲಿದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿ ಏನಿರಲಿದೆ? ನಗರ ಕೈಗಾರಿಕಾ ಪ್ರದೇಶಗಳಲ್ಲದೆ ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ಸೇರಲಿರುವ ಪ್ರದೇಶಗಳು ಅಂತಂದ್ರೆ ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಸರ್ಜಾಪುರ, ಬಾಗಲೂರು, ರಾಜನಕುಂಟೆ, ಹೆಸರುಘಟ್ಟ, ದಾಸನಪುರ, ಮಾಕಳಿ, ತಾವರೆಕೆರೆ, ಕುಂಬಳಗೋಡು, ಕಗ್ಗಲೀಪುರ ಮತ್ತು ಹಾರೋಹಳ್ಳಿ. ಕನಿಷ್ಠ ಮೂರು ನಗರ ಪಾಲಿಕೆಗಳ ರಚನೆ ಆಗಲಿದೆ ಅಂತ ಹೇಳಲಾಗಿದೆ. ಐದು ಅಥವಾ ಏಳು ಪಾಲಿಕೆಗಳನ್ನಾಗಿಸುವ ಪ್ರಸ್ತಾಪ ಕೂಡ ಇದೆ. ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರದೇಶಗಳು ಕೂಡ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ಆಗ್ಲಿವೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಂಬತ್ತಾರು ಗ್ರಾಮ ಪಂಚಾಯಿತಿಗಳಿದ್ದು ಇವುಗಳಲ್ಲಿ ಶೇಕಡ ಐವತ್ತರಷ್ಟು ಗ್ರಾಮ ಪಂಚಾಯಿತಿಗಳು ಹಾಗೂ ರಾಮನಗರ ಜಿಲ್ಲೆಯ ಕೆಲ ಪ್ರದೇಶಗಳು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರಲಿವೆ ಅಂತ ಹೇಳಲಾಗಿದೆ. ಬೆಂಗಳೂರು ನಗರದ ಸುತ್ತ ಆರು ಉಪನಗರಗಳ ಅಭಿವೃದ್ಧಿಗೆ ಈಗಾಗಲೇ ಸರ್ಕಾರ ಸಮ್ಮತಿ ನೀಡಿದೆ. ಆ ಆರು ಉಪನಗರಗಳು ಅಂತಂದ್ರೆ ಬಿಡದಿ, ಮಾಗಡಿ, ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಮತ್ತು ಹೊಸಕೋಟೆ. ಈ ಆರು ಉಪನಗರಗಳ ಮಧ್ಯದ ಬಹುತೇಕ ಪ್ರದೇಶಗಳು ಗ್ರೇಟರ್ ಬೆಂಗಳೂರು ಪ್ರದೇಶ ಆಗಲಿವೆ. ಇದು ಒಟ್ಟಾರೆಯಾಗಿ ಸುಮಾರು ಸಾವಿರದ ಐನೂರು ಚದರ ಕಿಲೋಮೀಟರ್ ಆಗಲಿದೆ. ಈಗ ಬಿಬಿಎಂಪಿ ಹೊಂದಿರುವ ವ್ಯಾಪ್ತಿ ಏಳ್ನೂರ ಎಂಟು ಚದರ ಕಿಲೋಮೀಟರ್ ಆಗಿದೆ. ಅಂದ್ರೆ ಈಗಿನ ಎರಡು ಪಟ್ಟಿಗಿಂತ ಹೆಚ್ಚಿನ ವ್ಯಾಪ್ತಿಯಲ್ಲಿ ಬೆಂಗಳೂರು ವಿಸ್ತರಿಸಿಕೊಳ್ಳಲಿದೆ. ಗ್ರೇಟರ್ ಬೆಂಗಳೂರು ಪ್ರದೇಶದಲ್ಲಿ ರಚಿಸಲಾಗುವ ಪ್ರತಿ ಪಾಲಿಕೆಯಲ್ಲಿ ಕನಿಷ್ಠ ಹತ್ತು ಲಕ್ಷ ಜನಸಂಖ್ಯೆ ಇರಬೇಕು ಅಂತ ಕಾಯ್ದೆಯಲ್ಲಿ ಹೇಳಲಾಗಿದೆ. ನಗರದಲ್ಲಿನ ಈಗಿನ ಜನಸಂಖ್ಯೆ ಸುಮಾರು ಒಂದೂವರೆ ಕೋಟಿ. ಸುಮಾರು ಮೂವತ್ತು ಲಕ್ಷ ಜನಸಂಖ್ಯೆಗೆ ಒಂದರಂತೆ ನಗರ ಪಾಲಿಕೆ ರಚಿಸುವ ಸಾಧ್ಯತೆ ಬಗ್ಗೆ ಹೇಳಲಾಗ್ತಿದೆ. ನಗರ ಪಾಲಿಕೆಗಳನ್ನ ಗಡಿಯನ್ನ ಗುರುತಿಸುವ ಪ್ರಕ್ರಿಯೆ ನಂತರ ಸರ್ಕಾರ ಅಂತಿಮ ಅಧಿಸೂಚನೆ ಹೊರಡಿಸಿದ ಕೂಡಲೇ ಹೊಸ ನಗರ ಪಾಲಿಕೆಗಳ ವ್ಯಾಪ್ತಿಯ ಬಿಬಿಎಂಪಿ ಹಾಗೂ ಗ್ರಾಮ ಪಂಚಾಯಿತಿಗಳು ಅಸ್ತಿತ್ವವನ್ನ ಕಳೆದುಕೊಳ್ಳಲಿವೆ. ರಾಜ್ಯದ ಅತಿದೊಡ್ಡ ಪಾಲಿಕೆ ಅಂತ ಅನ್ಸ್ಕೊಂಡಿರುವ ಬಿಬಿಎಂಪಿಯಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ವು. ಈಗ ಮೂರು ಪಾಲಿಕೆಗಳು ರಚನೆಯಾದರೆ ಪ್ರತಿ ಪಾಲಿಕೆಯಲ್ಲಿ ನೂರ ಐವತ್ತು ವಾರ್ಡ್ಗಳನ್ನ ಮಾಡುವ ಚಿಂತನೆ ನಡೆದಿದೆ ಅಂತ ಹೇಳಲಾಗ್ತಿದೆ. ತಜ್ಞರ ಸಮಿತಿಯ ಶಿಫಾರಸಿನಂತೆ ವಿಧೇಯಕದಲ್ಲಿ ಗರಿಷ್ಠ ಏಳು ಮಹಾನಗರ ಪಾಲಿಕೆ ರಚನೆಗೆ ಅವಕಾಶ ಕಲ್ಪಿಸಲಾಗಿದೆ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಜಾರಿಯಾಗಿರೋದ್ರಿಂದ ಈ ಬಾರಿನೂ ಬಿಬಿಎಂಪಿ ಚುನಾವಣೆ ನಡೆಯೋದು ಅನುಮಾನ.
ಅಸ್ತಿತ್ವದಲ್ಲಿರುವ ಪ್ರದೇಶವನ್ನ ಮೂರು ಅಥವಾ ಹೆಚ್ಚು ಪಾಲಿಕೆಗಳನ್ನಾಗಿ ವಿಭಜಿಸೋದು ಮತ್ತು ವಾರ್ಡ್ಗಳ ಡಿಲಿಮಿಟೇಷನ್ ಮತ್ತು ಮೀಸಲಾತಿ ಇವೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡಲಾಗುತ್ತೆ. ಅಂದ್ರೆ ಬಿಬಿಎಂಪಿಗೆ ಚುನಾವಣೆಗಳು ಸದ್ಯವೇ ನಡೆಯುವ ಯಾವುದೇ ಸೂಚನೆಗಳಿಲ್ಲ ಅಂತಾನೆ ಹೇಳಲಾಗ್ತಿದೆ. ಹೊಸ ಪಾಲಿಕೆಗಳ ರಚನೆ, ವಾರ್ಡ್ಗಳ ವಿಂಗಡಣೆ, ಮತದಾರರ ಪಟ್ಟಿ ತಯಾರಿಯಂತಹ ಪ್ರಕ್ರಿಯೆಗಳು ನಡಿಬೇಕಿದೆ. ಸದ್ಯಕ್ಕೆ ಮೂರು ಪಾಲಿಕೆಗಳನ್ನು ರಚಿಸುವ ಚಿಂತನೆ ನಡೆದಿದ್ದು, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಂತೆ ವಾರ್ಡ್ ವಿಂಗಡಣೆ ಮಾಡೋಕೆ ಉದ್ದೇಶಿಸಲಾಗಿದೆ. ಈ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಳ್ಳೋಕೆ ಸಾಕಷ್ಟು ಸಮಯ ಬೇಕಾಗಬಹುದು. ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಬೆಂಗಳೂರಿನ ಜನಸಂಖ್ಯೆಯಲ್ಲಿ ಸಾಕಷ್ಟು ಹೆಚ್ಚಳ ಆಗಿದೆ. ದಶಕದ ಹಿಂದಿನ ಜನಗಣತಿಯಂತೇನೆ ಈ ಪ್ರಕ್ರಿಯೆಗಳನ್ನ ಅಂತಿಮಗೊಳಿಸೋದು ಸರ್ಕಾರಕ್ಕೆ ಸವಾಲಾಗಲಿದೆ. ಹಳೆಯ ಬಿಬಿಎಂಪಿಯ ಚುನಾಯಿತ ಪ್ರತಿನಿಧಿಗಳ ಅವಧಿ ಮುಗಿದು ಐದು ವರ್ಷ ಆಗ್ತಾ ಇದೆ. ಪಾಲಿಕೆ ವಿಭಜನೆ ಉದ್ದೇಶದಿಂದ ಚುನಾವಣೆಯನ್ನೇ ನಡೆಸಲಾಗಿಲ್ಲ. ಇತಿಹಾಸವನ್ನ ನಾವಿಲ್ಲಿ ಸ್ವಲ್ಪ ಗಮನಿಸೋದಾದ್ರೆ, ಹಂತ ಹಂತವಾಗಿ ಬೆಳೀತಾ ಬಂದ ಬೆಂಗಳೂರಿನ ವಿಸ್ತರಣೆಗೆ ಮಿತಿನೇ ಇಲ್ಲವಾಗಿದೆ. ಮತ್ತದಕ್ಕೆ ತಕ್ಕಂತೆ ಅದರ ಸ್ವರೂಪ ಕೂಡ ಬದಲಾಗ್ತಿದೆ. ಎರಡ್ ಸಾವಿರದ ಏಳು ಮತ್ತು ಎಂಟರಲ್ಲಿ ನಗರದ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲವೂ ಸೇರಿ ಒಟ್ಟು ನೂರ ಹತ್ತು ಹಳ್ಳಿಗಳನ್ನ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ತಂದು ಸರ್ಕಾರ ಆದೇಶ ಹೊರಡಿಸಿತು. ಅದರ ಅನ್ವಯ ಒಂದು ಆಡಳಿತಾತ್ಮಕ ಮಂಡಳಿಯನ್ನು ರೂಪಿಸಲಾಯಿತು. ಇದಾಗಿ ಕೆಲವೇ ದಿನಗಳಲ್ಲಿ ಪಾಲಿಕೆ ಪುನಃ ನಾಮಕರಣಗೊಳ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ ಬಿಬಿಎಂಪಿ ಅಂತ ಆಗ ಬದಲಾಯಿಸಲಾಯಿತು. ಹೀಗೆ ಎರಡ್ ಸಾವಿರದ ಏಳರಲ್ಲಿ ಬಿಬಿಎಂಪಿ ರಚನೆಯಾದ ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಳೀಯ ಚುನಾವಣೆಗಳು ನಡೆದವು. ಅದರ ನಂತರ ಬಿಬಿಎಂಪಿ ಕೌನ್ಸಿಲ್ನ ಎರಡು ಅವಧಿಗಳು ಮಾತ್ರ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಿಂದ ಯಾವುದೇ ಚುನಾವಣೆಗಳು ನಡೆದಿಲ್ಲ. ಸರ್ಕಾರದಿಂದ ನೇಮಕಗೊಂಡ ಮುಖ್ಯ ಆಯುಕ್ತರು ಮತ್ತು ಬಿಬಿಎಂಪಿ ಆಡಳಿತಾಧಿಕಾರಿಗಳೇ ಬೆಂಗಳೂರಿನ ಆಡಳಿತವನ್ನ ನಿರ್ವಹಿಸುತ್ತಿದ್ದಾರೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಸ್ಥಳೀಯ ಆಡಳಿತವೇ ಇಲ್ಲ ಅನ್ನೋ ಕೊರಗು ಜನರಲ್ಲಂತೂ ಇದೆ. ಬೆಂಗಳೂರು ಇನ್ನು ಗ್ರೇಟರ್ ಬೆಂಗಳೂರು ಆಗ್ತಿದೆ. ಅದರ ವ್ಯಾಪ್ತಿ ಕೂಡ ಬಿಬಿಎಂಪಿಗಿಂತ ಡಬಲ್ ಆಗ್ಲಿದೆ. ಆದ್ರೆ ಈಗಿದ್ದ ವ್ಯಾಪ್ತಿಯಲ್ಲಿ ಬಗೆಹರಿಸಲಾರದಷ್ಟು ಸಮಸ್ಯೆಗಳಿರುವಾಗ ಗ್ರೇಟರ್ ಬೆಂಗಳೂರು ಎದುರಿಸಬೇಕಾಗಿ ಬರುವ ಸಮಸ್ಯೆಗಳ ಬಗ್ಗೆನೂ ಚರ್ಚೆಗಳು ನಡೀತಿದೆ. ಒಂದ್ ಸಾಧಾರಣ ಮಳೆ ಬಂದರೂ ನಿಭಾಯಿಸಲಾಗ್ತಿಲ್ಲ ಅನ್ನೋದು ಬೆಂಗಳೂರು ಎಂತಹ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಉದಾಹರಣೆ. ಮಳೆಯಲ್ಲಿ ಮುಳುಗಿ ಕಂಗೆಡುವ ಬೆಂಗಳೂರು ಅದಕ್ಕೆ ತದ್ವಿರುದ್ಧವಾಗಿ ತೀವ್ರ ಮಟ್ಟದ ನೀರಿನ ಕೊರತೆಯನ್ನು ಕೂಡ ಎದುರಿಸುತ್ತೆ. ಹವಾಮಾನ ವೈಪರೀತ್ಯಕ್ಕೆ ಬೆಂಗಳೂರು ಜನ ನಲುಗಿ ಹೋಗೋದು ನಡೀತಾನೆ ಇದೆ. ಪ್ರತಿ ಮಳೆಗಾಲದಲ್ಲೂ ಬೆಂಗಳೂರಿನಲ್ಲಿ ಜೀವ ಬಲಿ ಆಗತ್ತೆ. ಬೆಂಗಳೂರು ನಿಯಂತ್ರಣ ಮೀರಿ ಬೆಳೆಯುತ್ತಿರುವಾಗ ಅದು ಒಳಗೊಳ್ಳುವ ಸಮಸ್ಯೆಗಳು ಬೃಹದಾಕಾರದಲ್ಲಿ ಎದ್ದು ನಿಲ್ಲುತ್ತಲೇ ಇವೆ. ಇನ್ಮುಂದೆ ಬಿಬಿಎಂಪಿ ನಿಧಾನಕ್ಕೆ ಅಸ್ತಿತ್ವವನ್ನು ಕಳ್ಕೊಂಡು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ ಇಡೀ ಆಡಳಿತವನ್ನ ವಹಿಸಿಕೊಳ್ಳಲಿರುವ ಹೊತ್ತಲ್ಲಿ ಕಾಣುವ ಬೆಂಗಳೂರಿನ ಚಿತ್ರ ಎಂಥದ್ದು? ಬೆಂಗಳೂರು ಈಗಾಗಲೇ ಎದುರಿಸುತ್ತಿರುವ ಸಮಸ್ಯೆಗಳು ಮುಗಿಯಲಿವೆಯಾ ಅಥವಾ ಇನ್ನಷ್ಟು ಸಂಕಷ್ಟಗಳ ಭಾರಕ್ಕೆ ಈ ಮಹಾನಗರ ಹೈರಾಣಾಗಲಿದೆಯಾ? ಸರ್ಕಾರದಿಂದ ನೇಮಕಗೊಂಡ ಮುಖ್ಯ ಆಯುಕ್ತರು ಮತ್ತು ಬಿಬಿಎಂಪಿ ಆಡಳಿತಾಧಿಕಾರಿಗಳೇ ಬೆಂಗಳೂರಿನ ಆಡಳಿತವನ್ನ ನಿರ್ವಹಿಸುತ್ತಿದ್ದಾರೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಸ್ಥಳೀಯ ಆಡಳಿತವೇ ಇಲ್ಲ ಅನ್ನೋ ಕೊರಗು ಜನರಲ್ಲಂತೂ ಇದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.